ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಶಿರಾ ಪಬ್ಲಿಕ್ ನ್ಯೂಸ್. ನಾನು ನಿಮ್ಮ ನವೀನ್ ಸೂರ್ಯ. ಮನುಷ್ಯನ ಜೀವನದಲ್ಲಿ ಕಷ್ಟ, ಸುಖ, ಶಾಂತಿ, ನೆಮ್ಮದಿ ಎಲ್ಲವೂ ಸಹ ಸರಿಸಮಾನಾಗಿ ಇರೋದಕ್ಕೆ ಆ ಭಗವಂತನೇ ಮುಖ್ಯ ಕಾರಣ. ಅವರವರ ನಂಬಿಕೆ ಮೇಲೆ ಮನುಷ್ಯನ ಜೀವನ ನಡೆಯುವಂಥದ್ದು. ಜೀವನ ಚಕ್ರ ತಿರುಗಿಸುವವನು ಆ ಭಗವಂತನೇ. ಪ್ರತಿಯೊಬ್ಬರ ಜೀವನ ಚಕ್ರ ನಡೆಯುವುದು, ನಿಲ್ಲುವುದು ಎಲ್ಲವನ್ನೂ ನಿಶ್ಚಯಿಸೋದು ಆ ಭಗವಂತನೊಬ್ಬನೇ. ಅವನು ಆಡಿಸಿದಂತೆ ನಾವು ಆಡಬೇಕು, ಇದು ವಿಧಿ ನಿಯಮ. ಇರೋವಷ್ಟಿನ ಮನುಷ್ಯನ ಜೀವನದಲ್ಲಿ ನಂಬಿಕೆಯನ್ನಿಟ್ಟು ಬದುಕಬೇಕು, ಬಾಳಬೇಕು. ಕರ್ನಾಟಕದಲ್ಲಿ ಪ್ರಸಿದ್ಧಿ ಪಡೆಯುತ್ತಿರುವ ಪುಣ್ಯಕ್ಷೇತ್ರಗಳ ಅನಾವರಣದ ಈ ನೂತನ ಕಾರ್ಯಕ್ರಮವೇ ದೈವಸಂಕಲ್ಪ. ಈ ಕಾರ್ಯಕ್ರಮದ ಮುಖೇನ ರಾಜ್ಯದಲ್ಲಿ ಇತ್ತೀಚೆಗೆ ಪ್ರಸಿದ್ಧಿ ಪಡೆಯುತ್ತಿರುವ ಪುಣ್ಯಕ್ಷೇತ್ರಗಳ ಕಂಪ್ಲೀಟ್ ರಿಪೋರ್ಟ್ ನಿಮ್ಮ ಶಿರಾ ಪಬ್ಲಿಕ್ ನ್ಯೂಸ್ನಲ್ಲಿ. ಬನ್ನಿ ವೀಕ್ಷಕರೇ, ಹಾಗಾದರೆ ಇನ್ನೂ ತಡಬೇಕೆ? ಈಗ ನಾವು ಈ ಪ್ರಸಿದ್ಧಿ ಪಡೆಯುತ್ತಿರುವ ಆ ಪುಣ್ಯಕ್ಷೇತ್ರದ ಸಂಪೂರ್ಣ ಮಾಹಿತಿ ನಿಮ್ಮ ಮುಂದಿಡಲಿದ್ದೇವೆ. ಕರ್ನಾಟಕ ರಾಜ್ಯದ ತುಮಕೂರು ಜಿಲ್ಲೆಯ ಕೊರಟಗೆರೆ ತಾಲೂಕಿನ ಕೋಳಾಲ ಹೋಬಳಿಯ ಸೂರ್ಯಪುರ ಗ್ರಾಮದ ಬೆಟ್ಟದ ತಪ್ಪಲಿನಲ್ಲಿರುವ ಸೂರ್ಯ ಮತ್ತು ಆಂಜನೇಯ ಸ್ವಾಮಿ ಒಟ್ಟಿಗೆ ಇರುವ ವಿಶ್ವದ ಏಕೈಕ ದೇವಾಲಯ ಶ್ರೀ ಸೂರ್ಯ ಆಂಜನೇಯ ಸ್ವಾಮಿ ದೇವಸ್ಥಾನ. ಪ್ರಸಿದ್ಧಿ ಪಡೆಯುತ್ತಿರುವ ಈ ಪುಣ್ಯಕ್ಷೇತ್ರ ನಮ್ಮ ಕಲ್ಪತರು ನಾಡಲ್ಲಿರುವುದು ಒಂದು ವಿಶೇಷ ಹಾಗೂ ಒಂದು ಅಚ್ಚರಿಯೇ ಸರಿ. ಬೇಡಿ ಬಂದ ಭಕ್ತರ ಇಷ್ಟಾರ್ಥ ಈಡೇರಿಸುವ ಈ ಸೂರ್ಯ ಆಂಜನೇಯ ಸ್ವಾಮಿ ಬೇರೆ ಏನೇನೂ ಅಪೇಕ್ಷಿಸುವುದಿಲ್ಲ. ಈ ಸನ್ನಿಧಿಯಲ್ಲಿ ನಡೆಯುವ ಎಲ್ಲ ಪೂಜಾ ಕಾರ್ಯಕ್ರಮಗಳು ಭಕ್ತರಿಗೆ ಸಂಪೂರ್ಣ ಉಚಿತವಾಗಿದ್ದು, ಭಕ್ತರಲ್ಲಿ ಏನನ್ನು ಕೇಳಿ ಪಡೆಯುವುದಿಲ್ಲ, ಭಕ್ತಿಯಿಂದ ನೀಡಿದರೆ ಬೇಡ ಎನ್ನುವುದಿಲ್ಲ. ಈ ಪುಣ್ಯಕ್ಷೇತ್ರವು ಸಂಪೂರ್ಣ ವಾಸ್ತು ಪ್ರಕಾರವಾಗಿದ್ದು, ಯಾವ ಯಾವ ದಿಕ್ಕಿನಲ್ಲಿ ಯಾವ ರೀತಿಯ ಇರಬೇಕು ಹಾಗೆ ಇರುವುದು ಒಂದು ಬಹುದೊಡ್ಡ ವಿಶೇಷ. ಒಮ್ಮೆ ಈ ಕ್ಷೇತ್ರಕ್ಕೆ ಕಾಲಿಟ್ಟರೆ ಸಾಕು, ನಮ್ಮಲ್ಲಿರುವ ಋಣಾತ್ಮಕ ಶಕ್ತಿಗಳನ್ನು ದೂರ ಮಾಡಿ ಮನಸ್ಸಿಗೆ ಶಾಂತಿ ನೆಮ್ಮದಿ ದೊರಕಿಸಿ ಮನಸ್ಸು ಹೂವಿನಂತಾಗಿ ಹೊಸ ಚೈತನ್ಯ ಮೂಡುವುದರಲ್ಲಿ ಯಾವುದೇ ಅನುಮಾನವಿಲ್ಲ. ಬಹುತೇಕ ಈ ಪುಣ್ಯಕ್ಷೇತ್ರದಲ್ಲಿ ಭಕ್ತರು ಸಂತಾನ ಭಾಗ್ಯ, ಕಂಕಣ ಭಾಗ್ಯ, ಸಂಕಷ್ಟ ನಿವಾರಣೆ ಸೇರಿದಂತೆ ಹಲವಾರು ಸಮಸ್ಯೆಗಳಿಗೆ ಪರಿಹಾರಗಳನ್ನು ಹುಡುಕಿಕೊಂಡು ಬರುವುದೇ ಅತಿ ಹೆಚ್ಚು. ಈ ಗುಡ್ಡಗಾಡು ಪ್ರದೇಶದಲ್ಲಿರುವ ಸೂರ್ಯಾಂಜನೇಯ ಸ್ವಾಮಿ ದೇವಸ್ಥಾನಕ್ಕೊಮ್ಮೆ ಭೇಟಿ ನೀಡಿ ನಿಮ್ಮಗಳ ಹರಕೆಯನ್ನು ಒಂದು ಚೀಟಿಯಲ್ಲಿ ನಲವತ್ತೆಂಟು ಬಾರಿ ಶ್ರೀ ಶ್ರೀ ಸೂರ್ಯಾಂಜನೇಯ ಸ್ವಾಮಿ ನಮಃ ಎಂದು ಬರೆದು ದಕ್ಷಿಣೆ ಇಟ್ಟು ಮನಸ್ಫೂರ್ತಿ ಹರಕೆ ಕಟ್ಟಿಕೊಂಡು ಸ್ವಾಮಿಗೆ ಪೂಜೆ ಸಲ್ಲಿಸಿ ಉಂಡೆಯಲ್ಲಿ ಹಾಕಿದರೆ ಬಹುತೇಕ ನಿಮ್ಮ ಹರಕೆ ಈಡೇರಿದಂತೆ. ಪೂಜ್ಯ ವೀಕ್ಷಕರೇ, ಒಮ್ಮೆ ಈ ಪುಣ್ಯ ಕ್ಷೇತ್ರಕ್ಕೆ ಭೇಟಿ ನೀಡಿ ನಿಮ್ಮ ಕಷ್ಟಗಳನ್ನು ಪರಿಹರಿಸಿಕೊಳ್ಳಿ.
ಪೂಜ ಸರ್ವಜ್ಞ ತಸ್ಮೈ ಗಣಾಧಿಪತಿ ನಮಃ. ಪ್ರಣನಮಿ ಶುಭೆ ಶೋಭನೆ ಮುಹೂರ್ತೆ ಆದ್ಯ ಬ್ರಹ್ಮಪ್ರಥಮ ಜಂಬೂದ್ವೀಪೆ ಭರತವರ್ಷ ಭರತಖಂಡ ದಕ್ಷಿಣ ಪಾರ್ಶ್ವೇ ಶಾಖಾಬ್ದಸ್ಮಿನ್ ವರ್ತಮಾನ ಚಂದ್ರಮನೇನ ಪ್ರವಂಶ ಸಂವತ್ಸರ ಶುಭ ನಕ್ಷತ್ರ ಶುಭ ಯೋಗ ಶುಭಗಣಂ ಗುಣಶೇಷನ ವೈಷ್ಣವ ಶುಭಜಿತ ಮಮ ಉಪಾಸಮ ಸುದುರಿತ ಕ್ಷೇತ್ರ ಶ್ರೀ ಸೂರ್ಯ ಆಂಜನೇಯ ಸ್ವಾಮಿ ಪ್ರತ್ಯರ್ಥ ಯಜಮಾನ ಮನೋಜವಂ ಮಾರುತಮ್ಯ ವೇಗಂ ಜಿತೇಂದ್ರಿಯಂ ಬುದ್ಧಿಮಾತಾ ವರಿಷ್ಠ ಮಾತಾ ಮಾರುತಂ
ನೋಡಿ, ಸೂರ್ಯ ಮತ್ತು ಆಂಜನೇಯ ಎರಡೂ ಇರತಕ್ಕಂಥದ್ದೇ ಏಕೈಕ ದೇವಸ್ಥಾನ ಇದು, ಇಡೀ ವಿಶ್ವದ ಏಕೈಕ ದೇವಸ್ಥಾನ. ಹಾಗಾಗಿ ಸೂರ್ಯಾಂಜನೇಯ ಅಂತಕ್ಕಂಥದ್ದು ಎಲ್ಲೂ ಇಲ್ಲ ವಿಶ್ವದಲ್ಲಿ. ಆಂಜನೇಯನ ಗುರು ಸೂರ್ಯ. ಆಂಜನೇಯ ಎಲ್ಲ ವಿದ್ಯೆ ಕೂಡ ಕಲಿತಕ್ಕಂಥದ್ದು ಸೂರ್ಯದೇವನಿಂದ. ಭಗವಾನ್ ಸೂರ್ಯದೇವ ಆಂಜನೇಯನ ಗುರು. ಹೀಗಾಗಿ ಸೂರ್ಯ ಮತ್ತು ಆಂಜನೇಯ ಅಂದ್ರೆ ಗುರು ಶಿಷ್ಯರು ಒಂದೇ ಕಡೆ ನೆಲೆಸಿರ್ತಕ್ಕಂಥ ಏಕೈಕ ದೇವಸ್ಥಾನ.
ಎಲ್ಲೂ ಇಲ್ಲ ಇದು.
ಎಲ್ಲೂ ಇಲ್ಲ, ವಿಶ್ವದಲ್ಲಿ ಎಲ್ಲೂ ಇಲ್ಲ. ಹ್ಮ್
ಹರಕೆಗಳೆಲ್ಲ ಏನೇನ್ ಕಟ್ಕೊಂತಾರೆ ಜನ ಅಂತ ವಿಶೇಷ ಏನು ಅಂತ ಇಲ್ಲಿ?
ನೋಡಿ, ಯಾಕೆಂದ್ರೆ ನಾವು ಮೀಸಲು ಕಟ್ಟತಕ್ಕಂಥ ಪದ್ಧತಿ ಪುರಾತನ ಕಾಲದಿಂದಲೂ ಬಂದಿದೆ. ಅಂದ್ರೆ ಅದು ನಮ್ಮ ಮನೆಗಳಲ್ಲಿ ಏನ್ ಮಾಡ್ತಿದ್ರು ಅಂದ್ರೆ ಒಂದು ಅರಿಶಿನದ ಬಟ್ಟೆ ಮಾಡಿ ದುಡ್ಡನ್ನ ಕಟ್ಬಿಟ್ಟು ಗಂಟು ಕಟ್ಟಿ ಇಕ್ತಾ ಇದ್ರು. ಅದನ್ನ ದೇವಸ್ಥಾನಗಳಿಗೆ ಹೋದಾಗ ಹುಂಡಿಗೆ ಹಾಕ್ತಾ ಇದ್ರು. ಇದನ್ನ ನಮ್ಮ ಮೊದಲಿನಿಂದಲೂ ಕೂಡ ನಡೆದು ಬಂದಂತ ಪದ್ಧತಿ. ಅದೇ ರೀತಿಯಲ್ಲಿ ಇಲ್ಲಿ ಆ, ಮೊದಲಿನಿಂದಲೂ ಕೂಡ ಇಲ್ಲಿ ನಲವತ್ತೆಂಟು ಸಲ ಸ್ವಾಮಿ ಹೆಸರನ್ನು ಬರೀತಾರೆ. ಅಂದ್ರೆ ಓಂ ಶ್ರೀ ಸೂರ್ಯಾಂಜನೇಯ ಸ್ವಾಮಿ ನಮಃ ಅಂತ ಹರಕೆ ಚೀಟಿನಲ್ಲಿ ಬರೀತಾರೆ. ಬರೆದು ಬಿಟ್ಟು ಅವರು ಒಂದು ಹರಕೆಯನ್ನ ಬರ್ಕೊಂಡು ಅವ್ರ ಹರಕೆ ತೀರ್ಸೋದನ್ನು ಕೂಡ ಏನ್ ಹರಕೆ ತೀರಿಸ್ತೀವಿ, ಹರಕೆ ಈಡೇರಿದಾದ್ಮೇಲೆ ಅಂತ ಬರ್ಕೊಂಡಾದ್ಮೇಲೆ ಅದ್ರೊಳಗಡೆ ದಕ್ಷಿಣೆ ಇಟ್ಬಿಟ್ಟು ಇಚ್ಛಾನುಸಾರ ಅವರ ದಕ್ಷಿಣೆ ಇಟ್ಬಿಟ್ಟು ಆ ಉಂಡಿಗೆ ಹಾಕ್ಬಿಟ್ಟು ಹೋಗಿರ್ತಾರೆ. ಅದು ಹರಕೆ ನೆರವೇರಿದ್ದಾದ್ಮೇಲೆ ಇಲ್ಲಿ ಬಂದು ಹರಕೆಗಳನ್ನ ತೀರಿಸ್ತಾ ಇರ್ತಾರೆ.
ಯಾವ ಯಾವ ತರ ಹರಕೆ ಇದಕ್ಕೆ ಶ್ರೇಷ್ಠ ಮಾಡ್ತಾರೆ ಅಂತ ಜನ?
ಅಂದ್ರೆ ಇಲ್ಲಿ ಸಂತಾನ ಫಲ ಇಲ್ದಿದ್ದರು ಹರಕೆಗಳು ಮಾಡ್ಕೊಂಡಿರ್ತಾರೆ. ಮತ್ತೆ ಯಾವ್ದಾದ್ರು ಕೆಲಸ ಕಾರ್ಯ ಆಗದಲ್ಲಿದ್ದರು, ಈಗ ಯಾವ್ದಾದ್ರು ಏನಾದ್ರೂ ಮಾಟ ಮಂತ್ರಗಳು ಇದಾಗಿರ್ತಕ್ಕಂಥವ್ರು, ಮತ್ತೆ ಮದುವೆಗಳು ಆಗದಲ್ಲೇ ಇರ್ತಕ್ಕಂಥವ್ರು, ಯಾವುದೇ ಬಿಸ್ನೆಸ್ ಮಾಡ್ತಕ್ಕಂಥವ್ರು, ಮತ್ತೆ ಯಾವುದೇ ಕೋರ್ಟ್ ಕೇಸ್ ಇರ್ತಕ್ಕಂಥವ್ರು, ಮತ್ತೆ ಯಾವುದೇ ರೀತಿಯ ಒಂದು ಸಕ್ಸಸ್ಗೆ, ಯಾಕೆಂದ್ರೆ ಸೂರ್ಯ ಅಂದ್ರೆ ಸಕ್ಸಸ್, ಸೂರ್ಯ ಅಂದ್ರೆ ಜಯ, ಸೂರ್ಯ ಅಂದ್ರೆ ವಿನ್ನ, ಅಂದ್ರೆ ಜಯವನ್ನ ಕೊಡ್ತಕ್ಕಂಥವನು ಸೂರ್ಯ. ಹೀಗಾಗಿ ನಾವೆಲ್ರಿಗೂ ಕೂಡ ಜಯ ಬೇಕು. ನಾವೇನೋ ಒಂದು ಕೋರ್ಟ್ಗೆ ಹೋದ್ರೆ ನಾವು ವಿನ್ ಆಗ್ಬೇಕು ಅಂತ ಹೋಗ್ತೀವಿ, ಯಾರು ಸೋಲ್ಬೇಕು ಅಂತ ಯಾರು ಹೋಗಲ್ಲ. ಅಂದ್ರೆ ಗೆಲ್ಬೇಕು ಅಂತ ಹೋಗ್ತಾರೆ. ನಾವು ಎಲೆಕ್ಷನ್ ನಿಂತ್ಕೊಂಡ್ರೆ ಗೆಲ್ಬೇಕು ಅಂತ ಹೋಗ್ತಾರೆ. ಅದೇ ರೀತಿ ಬಿಸ್ನೆಸ್ ಮಾಡ್ತಿದ್ರೆ ನಾವು ಗೆಲ್ಬೇಕು ಅಂತ ಇದ ಇದ್ ಮಾಡ್ತಿರ್ತಾರೆ. ಅಂದ್ರೆ ನಾವು ಬಿಸ್ನೆಸ್ ಅಲ್ಲಿ ಟಾಪ್ ಒನ್ ಅಲ್ಲಿ ಇರ್ಬೇಕು ಅಂತ. ಹಂಗಾಗಿ ನಮಗೆ ಸಕ್ಸಸ್ ಸಿಗ್ಬೇಕು ಅಂತಂದ್ರೆ ಆದಿತ್ಯ ಹೃದಯ ಓದ್ಬೇಕು ಅಂತ ಹೇಳುತ್ತೆ ಪುರಾಣಗಳಲ್ಲಿ. ಅಂದ್ರೆ ರಾಮ ರಾವಣರ ಯುದ್ಧದಲ್ಲಿ ರಾವಣನ ಶಕ್ತಿ ಮುಂದೆ ರಾಮ ಸೋತೋಗ್ತಾ ಇರ್ತಾನೆ. ಆಗ ಅಗಸ್ತ್ಯ ಋಷಿಗಳು ಬಂದು ಇವನಿಗೆ ಆದಿತ್ಯ ಹೃದಯ ಸ್ತೋತ್ರವನ್ನು ಪಠಣ ಮಾಡಿಸ್ತಾರೆ. ಅಗಸ್ತ್ಯ ಋಷಿಗಳಿಂದ ಆದಿತ್ಯ ಹೃದಯ ಸ್ತೋತ್ರ ಪಠಣ ಮಾಡಿದಂತಹ ರಾಮ ರಾವಣನನ್ನ ಜಯಿಸ್ತಾನೆ ಅಂತ ರಾಮಾಯಣದಲ್ಲಿದೆ. ಹಾಗಾಗಿ ಜಯಾನ ಸಿಗ್ಬೇಕು ಅಂದ್ರೆ, ಸಕ್ಸಸ್ ಅನ್ನು ಸಿಗ್ಬೇಕು ಅಂದ್ರೆ ನಾವು ಆದಿತ್ಯ ಹೃದಯವನ್ನು ಓದ್ಬೇಕು ಅಂತ ಹೇಳುತ್ತೆ ಪುರಾಣಗಳು. ಅಂದ್ರೆ ಎಲ್ಲ ಪುರಾಣಗಳಲ್ಲಿ ಹೇಳಿರ್ತಕ್ಕಂಥದ್ದು ಕೂಡ ಇದನ್ನೇ. ಅಂದ್ರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದೊಳ್ಬೇಕು, ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಸೂರ್ಯ ನಮಸ್ಕಾರವನ್ನು ಮಾಡಬೇಕು ಅಂತ ಹೇಳುತ್ತೆ ಪುರಾಣಗಳು.
ಅಂದ್ರೆ ಸೂರ್ಯನಿಗೆ ಆರ್ಘ್ಯವನ್ನು ಕೊಡಬೇಕು ಅಂತ ಹೇಳುತ್ತೆ. ಹೀಗಾಗಿ ಯಾರು ಸೂರ್ಯ ನಮಸ್ಕಾರವನ್ನು ಮಾಡ್ತಾರೆ, ಯಾರು ಸೂರ್ಯನಿಗೆ ಆರ್ಘ್ಯವನ್ನು ಕೊಡ್ತಾರೆ, ಅವ್ರಿಗೆಲ್ಲ ರೀತಿಯ ಆರೋಗ್ಯ, ಆಯುಷ್ಯ, ಐಶ್ವರ್ಯ ಎಲ್ಲ ಸಕಲ ಸಂಪದವೂ ಕೂಡ ಸಿಗುತ್ತೆ.
ಇಲ್ಲಿ ವಿಶೇಷವಾಗಿ ಅರ್ಕೆ ನಲವತ್ತೆಂಟು ಸಲ ಬರಬೇಕಂತ ಇದೆಯಲ್ಲ ಸ್ವಾಮಿ, ಯಾರು ಗುಟ್ಟೇನು ಅಂತ?
ನಲವತ್ತೆಂಟು ಅನ್ನೋದು ಒಂದು ಮಂಡಲ. ಅಂದ್ರೆ ಈಗ ನಾವೇನಾದ್ರೂ ಒಂದು ವಿಗ್ರಹ ಪ್ರತಿಷ್ಠಾಪನೆ ಮಾಡ್ಬೇಕಾದ್ರೆ ಏನ್ ಮಾಡ್ತೀವಿ, ನಲವತ್ತೆಂಟು ದಿವಸ ನೀರಲ್ಲಿ ಇಡ್ರಿ ಅಂತಾರೆ. ಅಂದ್ರೆ ನಾವು ಯಾರನ್ನು ಕೂಡ ಯಾವುದೇ ದೇವಾಲಯಗಳಲ್ಲಿ ಯಾರನ್ನು ಕೂಡ ಯಾವುದೇ ಜಾತಿ ಯಾವುದು ಅಂತ ಯಾರು ಕೇಳೋದಿಲ್ಲ. ನಿಮ್ ನಕ್ಷತ್ರ ಯಾವುದು, ನಿಮ್ ಗೋತ್ರ ಯಾವುದು ಅಂತ ಕೇಳ್ತಾರೆ. ಅಂದ್ರೆ ನಾವು ಎಲ್ಲರೂ ಕೂಡ ನಿಂತಿರೋದು ನಕ್ಷತ್ರ, ರಾಶಿ ಮತ್ತೆ ಏನು ಗ್ರಹದ ಮೇಲೆ ನಿಂತಿದ್ದೀವಿ. ಇದನ್ನೆಲ್ಲ ಕೂಡ ಈ ಒಂದು ಕೂಡಿದ್ರೆ ನಾವು ನಲವತ್ತೆಂಟಾಗತ್ತೆ. ಅಂದ್ರೆ ನಾವು ನಲವತ್ತೆಂಟು ಅನ್ನೋದು ಒಂದು ಮಂಡಲ ಅದು.
ಏನಿದು ಕ- ಕಟ್ಟುಪಾಡೇನಿರುತ್ತೆ ದೇವಸ್ಥಾನಕ್ಕೆ? ಇದು ಹಿಂಗೆ ಬರಬೇಕು, ಇದೇ ತರ ಇರಬೇಕು, ಏನ್
ಹೌದು, ಖಂಡಿತ ಹೌದು. ಏನಂತಂದ್ರೆ ಇದು ನಾವು ಯಾಕಂದ್ರೆ ಇದು ಒಂದು ಹಿಂದೂಗಳ ಧಾರ್ಮಿಕ ಕ್ಷೇತ್ರ ಇದು. ಹೀಗಾಗಿ ಅವ್ರು ಎಲ್ಲರೂ ಕೂಡ ಫಸ್ಟ್ ಟೈಮ್ ಬಂದಾಗ ಅದು ನಾವು ಸಾಕಷ್ಟು ಸಲ ಹೇಳ್ ಕಳಿಸಿರ್ತೀವಿ, ಇಲ್ಲಿ ಕೇಸರಿ ವಸ್ತ್ರ ಹಾಕೊಂಡು ಬರ್ಬೇಕು ಅನ್ನೋದು ಇಲ್ಲಿ ಕಡ್ಡಾಯ. ಇಲ್ಲಿ ಅಂದ್ರೆ ಎಲ್ರಿಗೂ ಕೂಡ ಕೇಸರಿ ದಾರವನ್ನ ಫ್ರೀಯಾಗಿ ಕೊಡ್ತೀವಿ, ಉಚಿತವಾಗಿ ಕೊಡ್ತೀವಿ. ಇಲ್ಲಿ ಫ್ರೀಯಾಗಿ ಕೊಡ್ತಿರ್ತೀವಿ, ಆದ್ರೆ ಮನೆಗಳಿಗೆ ಕೊಡೋದಿಲ್ಲ ಫ್ರೀಯಾಗಿ. ಅಂದ್ರೆ ಕೇಸರಿ ದಾರವನ್ನ ಎಲ್ರಿಗೂ ಕೂಡ ಸ್ಟಿಕ್ಕರ್, ಸ್ವಾಮಿ ಸ್ಟಿಕ್ಕರ್ ಇರ್ಬೋದು, ಕಾರ್ಡ್ ಇರ್ಬೋದು, ಇದನ್ನೆಲ್ಲ ಕೊಟ್ಟು ಕಳಿಸಿರ್ತೀವಿ. ಆದ್ರೆ ಕೇಸರಿ ವಸ್ತ್ರ ಮನೆಯಲ್ಲಿ ಇದ್ರೆ ಹಾಕೊಂಡು ಬರ್ಬೋದು, ಇದ್ರೆ ಇಲ್ಲಿ ತಗೋಬಹುದು, ಅಂಗಡಿನಲ್ಲಿ ತಗೋಬಹುದು ಇವರು.
ಎಷ್ಟು ವರ್ಷ ಮೂಲ, ಎಷ್ಟು ವರ್ಷದಿಂದ ಇಲ್ಲಿ ಬ- ಇದು ಇದೆ ಅಂತ ಸ್ವಾಮಿ?
ಇದು ಪುರಾತನ ಕಾಲದ ಒಂದು ಊರಿದು. ಇದು ರೆವಿನ್ಯೂ ವಿಲೇಜ್, ಇದು ಒಂದು ಕಂದಾಯ ಗ್ರಾಮ ಇದು. ಇದರ ಇನ್ನೊಂದು ಹೆಸರು ರಾಯಪುರ ಅಂತ ಬಿಟ್ಟು ಅಂತೇಳಿ. ಇಲ್ಲಿ ಊರಿತ್ತು ಅನ್ನೋದಕ್ಕೆ ದಾಖಲೆಗಳಿದೆ. ಅಂದ್ರೆ ಬೇಚಾರಕ್ ವಿಲೇಜ್, ಇದು ಒಂದು ಕಂದಾಯ ಗ್ರಾಮ. ಇಲ್ಲಿ ಹಿಂದೆ ದೊಡ್ಡ ಊರಿನಲ್ಲಿ ಒಲೆ ಒಳಗಡೆ ಹುಣಸೆ ಗಿಡ ಹುಟ್ಟಿದಾಗ ಅವರೆಲ್ಲರೂ ಕೂಡ ಅಪಶಕನ ಅಂತ ಬಿಟ್ಟು ಅಂತೇಳಿ ಎಲ್ಲರೂ ಬಿಟ್ಟು ಹೋಗಿದ್ದಾರೆ. ಈಗ ಇರೋ ದೇವಸ್ಥಾನಗಳನ್ನ ಸೂರ್ಯಾಂಜನೇಯ ಟ್ರಸ್ಟ್ ಇಂದ ಜೀರ್ಣೋದ್ಧಾರ ಮಾಡ್ತಾ ಇರೋದು ಇದು.
ದೇವರು ಹೆಂಗೆ ಇಲ್ಲಿ ಈ ಸೃಷ್ಟಿ ಆಯ್ತು ಅಂತ ಇಲ್ಲಿ ಯಾವ ರೀತಿ ಇಲ್ಲಿ ಜನರಿಗೆ ಅದು ಯಾವ ರೀತಿ ಕಾ- ಇಲ್ಲಿ ಪ್ರಚಾರ ಆಯಿತು?
ಯಾವ ತರ ಇದು ಸೃಷ್ಟಿ ಹೆಂಗಾಯ್ತು ಅಂತ ಸ್ವಾಮಿ, ಹೆಂಗ್ ಗೋಚರ್ಸ್ ಜನಕ್ಕೆ, ಇಷ್ಟ್ ಭಕ್ತಾದಿಗಳಿಗೆ ಬರೋ ಕಾರಣ ಏನು?
ಅನ್ ಅಂದ್ರೆ ಏನಾಯ್ತು, ಯಾಕೆಂದ್ರೆ ಈಗ ಏನಾಗ್ತಾ ಇದೆ ಅಂತಂದ್ರೆ ಒಂದು ವಿಶೇಷತೆ, ಸೂರ್ಯಾಂಜನೇಯ ಅನ್ನೋದು ಎಲ್ಲೂ ಇಲ್ಲ, ಅದು ಒಂದು ವಿಶೇಷತೆ. ಎರಡನೇದು ಇನ್ನೊಂದು ಏನಂತಂದ್ರೆ, ನೀವು ಯಾವುದೇ ಆಂಜನೇಯ ದೇವಸ್ಥಾನಗಳಿಗೆ ಹೋದ್ರೆ ಎಲ್ಲ ಆಂಜನೇಯ ದೇವಸ್ಥಾನದ ಬಾಗಿಲು ದಕ್ಷಿಣಕ್ಕಿರ್ತವೆ. ಆದ್ರೆ ಬಾಗಿಲೆಲ್ಲ ದಕ್ಷಿಣಕ್ಕಿರ್ಬೇಕಾದ್ರೆ ಅದು ಆಂಜನೇಯ ಸ್ವಾಮಿ ದಕ್ಷಿಣಕ್ಕಿರ್ಬೇಕು. ಯಾಕೆ ಅಂತಂದ್ರೆ ಆಂಜನೇಯ ಸೀತೆಯನ್ನು ಹುಡ್ಕೊಂಡು ಹೋದ ದಿಕ್ಕು ದಕ್ಷಿಣ ದಿಕ್ಕು, ಲಂಕೆ ಇರೋದು ಈ ಕಡೆಗೆ, ಮೈಸೂರು ಆದ್ಮೇಲೆ ತಮಿಳ್ನಾಡು, ತಮಿಳ್ನಾಡು ಆದ್ಮೇಲೆ ಶ್ರೀಲಂಕಾ. ಹೀಗಾಗಿ ಆಂಜನೇಯ ಇಲ್ಲಿ ದಕ್ಷಿಣ ಅಭಿಮುಖವಾಗಿದ್ದಾನೆ. ಎಲ್ಲಿ ಆಂಜನೇಯ ದಕ್ಷಿಣಾಭಿಮುಖವಾಗಿರ್ತಾನೆ ಅಲ್ಲಿ ವಿಶೇಷವಾದ ಒಂದು ಶಕ್ತಿ ಇರುತ್ತೆ, ಅಲ್ಲಿ ಒಂದು ಪವರ್ ಇರ್ತದೆ. ಅದಕ್ಕೆ ಯಾವುದೇ ನಾವು ಜ್ಯೋತಿಷಿಗಳ ಹತ್ರ ಏನಾದ್ರೂ ಪುರೋಹಿತರ ಹತ್ರ ಸ್ವಾಮಿ ನಮಗೆ ಶನಿ ಕಾಟ ಅಥವಾ ತೊಂದ್ರೆ ಕಷ್ಟ ಅಂತ ಹೋದ್ರೆ ಅವ್ರು ಯಾವುದೇ ಶನಿಮಹಾತ್ಮ ದೇವಸ್ಥಾನಕ್ಕೆ ಹೋಗ್ರಿ ಫಸ್ಟ್ ಅಂತ ಸೂಚಿಸಲ್ಲ. ಅವ್ರು ಫಸ್ಟ್ ಹೇಳೋದು ಆಂಜನೇಯ ದೇವಸ್ಥಾನಕ್ಕೆ ಹೋಗ್ರಿ ಅಂತಾರೆ. ಅದರಲ್ಲೂ ಕೂಡ ದಕ್ಷಿಣಕ್ಕಿರ್ತಕ್ಕಂಥ ಆಂಜನೇಯಗೆ ಹೋಗ್ರಿ ಅಂತಾರೆ. ಅವ್ರೆಲ್ಲರೂ ಕೂಡ ಪುರೋಹಿತರಿಗೆ ಯಾರಿಗೆ ಗೊತ್ತಿರುತ್ತೆ ಅವ್ರೆಲ್ಲರೂ ಕೂಡ ಸೂರ್ಯಪುರಕ್ಕೆ ಹೋಗ್ರಿ, ಸೂರ್ಯಾಂಜನೇಯ ದೇವಸ್ಥಾನಕ್ಕೆ ಹೋಗ್ರಿ ಅಂತ ಹೇಳ್ತಿರ್ತಾರೆ. ಯಾಕೆ ಅಂತಂದ್ರೆ ಆಂಜನೇಯ ನೆಗೆಟಿವ್ ಎನರ್ಜಿಯನ್ನ ರಿಮೂವ್ ಮಾಡ್ತಾನೆ, ಅಂದ್ರೆ ಋಣಾತ್ಮಕ ಶಕ್ತಿಯನ್ನು ತೆಗಿತಾನೆ. ಆಂಜನೇಯ ರಕ್ಷಣೆಯನ್ನು ಕೊಡ್ತಾನೆ. ಈಗ ನಮಗೆ ಎಲ್ಲ ಊರಲ್ಲೂ ಕೂಡ ಆಂಜನೇಯ ದೇವಸ್ಥಾನ ಇರ್ತವೆ, ನೀವು ನೋಡಿರ್ತೀರಾ. ಆದ್ರೆ ಊರ್ ಮಧ್ಯದಲ್ಲಿ ಇರೋದಿಲ್ಲ, ಊರ್ ಆಚೆ ಇರುತ್ತೆ. ಯಾಕೆಂದ್ರೆ ಊರಿಗೆ ರಕ್ಷಣೆಯನ್ನು ಕೊಡ್ತಕ್ಕಂಥವನು ಒಂದ್ ರೀತಿಯ ಸೆಕ್ಯೂರಿಟಿ ಅವನು. ಯಾಕೆ ಅಂತಂದ್ರೆ ಊರಿಗೆ ನಮಗೆ ಯಾವುದೇ ದುಷ್ಟ ಶಕ್ತಿಗಳು ಬರದಲೇ ರೀತಿಯಲ್ಲಿ ತಡಿತಕ್ಕಂಥವನು ಅವನು ಆಂಜನೇಯ. ಹಾಗಾಗಿ ನಮಗೆ ಯಾವುದೇ ಮಾಟ ಮಂತ್ರ ದುಷ್ಟ ಶಕ್ತಿಗಳು ಬರದಲ್ಲೇ ಇರ್ತಾರೆ ತಡಿತಕ್ಕಂಥವ್ರು ಆಂಜನೇಯ. ಆದ್ರಿಂದ ಯಾರು ಹನುಮಾನ್ ಚಾಲೀಸ ಓದ್ತಿರ್ತಾರೆ ಅವ್ರಿಗೆ ಯಾವುದೇ ರೀತಿಯ ಗ್ರಹ ಪೀಡೆಗಳು ಮತ್ತೆ ಯಾವುದೇ ಕಣ್ಣು ದೃಷ್ಟಿ ಯಾವುದು ತಗೊಳ್ಳೋದಿಲ್ಲ. ನಾವೆಷ್ಟೋ ಸಲ ಕೇಳಿರ್ತೀವಿ ಗಾದೆಗಳನ್ನ, ಕಣ್ಣು ಯಾಕಂದ್ರೆ ಈ ಕಲ್ಲೇಟ್ ತಡ್ಕೋಬಹುದು, ಕಣ್ಣು ದೃಷ್ಟಿ ತಡೆಯಕ್ಕಾಗಲ್ಲ ಅಂತ ಬಿಟ್ಟಂತೇಳಿ. ಅಂದ್ರೆ ಅದನ್ನ ನಿವಾರಿಸ್ತಕ್ಕಂಥವನು ಆಂಜನೇಯ, ಈ ಸಕ್ಸಸ್ ಅನ್ನು ಕೊಡ್ತಕ್ಕಂಥವನು ಸೂರ್ಯ. ಅಂದ್ರೆ ಎಲ್ಲ ರೀತಿಯ ಜಯವನ್ನ, ಈಗ ನಾವು ಎಲ್ಲ ಜೀವನದಲ್ಲಿ ನಾವೆಲ್ಲರೂ ಕೇಳೋದೇನಂತ ಜಯ ಕೇಳ್ತೀವಿ, ಆರೋಗ್ಯ ಕೇಳ್ತೀವಿ. ಯಾಕಂದ್ರೆ ಆರೋಗ್ಯಂ ಭಾಸ್ಕರಾದಿತ್ಯತ್ ಅಂತ, ಆರೋಗ್ಯವನ್ನು ಕೊಡ್ತಕ್ಕಂಥವನು ಸೂರ್ಯ. ಅದಕ್ಕೆ ನಮ್ಗೇನಾದ್ರೂ ಕಾಯಿಲೆಗಳು ಬಂದಾಗ ಡಾಕ್ಟರ್ ಹತ್ರ ಹೋದ್ರೆ ಫಸ್ಟ್ ಅವ್ರು ಹೇಳೋದೇ ಬೆಳಗ್ಗೆ ಸಂಜೆ ಬಿಸಿಲಲ್ಲಿ ವಾಕ್ ಮಾಡ್ರಿ ಅಂತಾರೆ. ಯಾಕೆ ವಾಕ್ ಮಾಡ್ರಿ ಅಂತಾರೆ ಅಂತಂದ್ರೆ ಆ ಸೂರ್ಯನಿಂದ ನಮ್ಗೆ ಡಿ ವಿಟಮಿನ್ ಸಿಗುತ್ತೆ, ಅಂದ್ರೆ ಡಿ ಜೀವಸತ್ವ ಸಿಗುತ್ತೆ, ಅಂದ್ರೆ ಆರೋಗ್ಯ ನಮಗೆ ಚೆನ್ನಾಗಿರುತ್ತೆ. ಅದೇ ರೀತಿಯಲ್ಲಿ ಹೃದಯಕ್ಕೆ ಕಾರಕ ಸೂರ್ಯ. ಅಂದ್ರೆ ಜ್ಯೋತಿಷ್ಯದ ಪ್ರಕಾರ ಹಾರ್ಟ್ ಪ್ರಾಬ್ಲಮ್ಸ್ ಅಂದ್ರೆ ಯಾವುದೇ ಹೃದಯಾಘಾತಗಳು ಸಂಭವಿಸೋದಿಲ್ಲ. ಬೆಳಗಿನ ಜಾವಕ್ಕೆ ಎದ್ದು ಅಂದ್ರೆ ಸ್ನಾನ ಮಾಡಿ ನಾವು ಸೂರ್ಯ ನಮಸ್ಕಾರವನ್ನು ಮಾಡಕ್ ಶುರು ಮಾಡ್ಕೊಂಡ್ರೆ, ಅಂದ್ರೆ ಆರೋಗ್ಯವನ್ನು ಕೊಡಕ್ ಶುರು ಮಾಡಿದ್ರೆ ಸೂರ್ಯನಿಗೆ ಹೃದಯಾಘಾತಗಳು ಸಂಭವಿಸೋದಿಲ್ಲ, ಹಾರ್ಟ್ ಅಟ್ಯಾಕ್ ಆಗೋದಿಲ್ಲ. ಅದೇ ರೀತಿಯಲ್ಲಿ ಕಣ್ಣಿನ ದೃಷ್ಟಿಗಳು ಚೆನ್ನಾಗಿರ್ತದೆ, ಅಂದ್ರೆ ಕಣ್ಣಿಗೆ ಕಾರಕ ಸೂರ್ಯ.
ಇಲ್ಲಿ ಸೂರ್ಯ ಎಲ್ಲಿ ಬರುತ್ತೆ?
ನೋಡಿ, ಇದು ಸೂರ್ಯ, ಇದು ಕವಚ ಹಾಕಿರ್ತಕ್ಕಂಥದ್ದು, ತಾಮ್ರದ ಕವಚ ಹಾಕಿರ್ತಕ್ಕಂಥ ಸೂರ್ಯ. ಈ ಸೂರ್ಯನಿಗೆ ಒಬ್ರು ಭಕ್ತರು ಕವಚ ಮಾಡಿಸ್ಕೊಟ್ಟಿದ್ದಾರೆ. ಇದು ಇದು ಯಾಕಂದ್ರೆ ಇದು ಸೂರ್ಯ. ಇಲ್ಲಿ ಆಂಜನೇಯ ಸ್ವಾಮಿ ಸೂರ್ಯನಿಗೆ ಅಂದ್ರೆ ಭಗವಾನ್ ಸೂರ್ಯ ದೇವನಿಗೆ ಕೈ ಮುಗಿತಾ ಇದ್ದಾನೆ, ನಮಸ್ಕಾರ ಮಾಡ್ತಾ ಇದ್ದಾನೆ ಇಲ್ಲಿ. ಇಲ್ಲಿ ಯಾಕಂದ್ರೆ ಇನ್ನೊಂದು ದಕ್ಷಿಣಾಭಿಮುಖವಾಗಿದ್ದಾನೆ, ನಮಸ್ಕಾರ ಮಾಡ್ತಾ ಇದ್ದಾನೆ.
ಇಲ್ಲಿ ಎಷ್ಟು ಬಾರಿ ಬರ್ಬೇಕು ಸ್ವಾಮಿ? ಒಂದು ಏನೋ ಕಷ್ಟ ಸುಖ ಅಂತ ಅಂತಂತಾರೆ, ಯಾವಾಗ ಫಲಶ್ರುತಿ ಸಿಗುತ್ತೆ ಸ್ವಾಮಿ ಕರ್ಸ್ಕೊಂತಾನೆ ಇರ್ತಾನೆ ಅಂತ.
ನೋಡಿ ಇಲ್ಲಿ ಅಂದ್ರೆ ಇಲ್ಲಿ ಪದೇ ಪದೇ ಅವನೇ ಕರ್ಸ್ಕೊಳ್ತಾ ಇರ್ತಾನೆ, ಅವ್ರಿಗೆ ಮನಸ್ಸಾಗ್ತಾ ಇರ್ತದೆ. ಯಾತಕ್ಕೆ ಅಂದ್ರೆ ಇಲ್ಲಿ ಇಷ್ಟೇ ಸಲ ಬರ್ಬೇಕು ಅಂತ ನಿಯಮ ಕಟ್ಟುಪಾಡ ಏನಿಲ್ಲ. ಮುಖ್ಯವಾಗಿ ಆದಿತ್ಯ ಹೃದಯ ಸ್ತೋತ್ರವನ್ನು ಯಾರು ಗಟ್ ಮಾಡ್ತಾರೆ, ಯಾರು ಹೇಳ್ಕೊಂತಿರ್ತಾರೆ, ಅವ್ರಿಗೆ ಖಂಡಿತವಾಗಿ ಕೆಲಸ ಆಗುತ್ತೆ. ಯಾಕೆ ಖಂಡಿತವಾಗಿ ಕೆಲಸ ಆಗುತ್ತೆ ಅಂತಂದ್ರೆ ಇಡೀ ಏರಿಯಾ ನ್ಯಾಚುರಲ್ ಆಗಿ ವಾಸ್ತು ಇದೆ. ಇಡೀ ಏರಿಯಾನೇ ಒಂದ್ ಕಿಲೋಮೀಟರ್ ದೂರ ನೀವು ಅಬ್ಸರ್ವ್ ಮಾಡಿದ್ರೆ, ನೀವು ನೋಡಿದ್ರೆ ನ್ಯಾಚುರಲ್ ಆಗಿ ವಾಸ್ತು ಇದೆ. ಈಗ ನೋಡಿ, ಈ ನಾವ್ ಯಾವಾಗ್ಲೂ ಮನೆಗಳಲ್ಲಿ ದೇವಮೂಲದಲ್ಲಿ ಸಂಪನ್ನ ಮಾಡಿಸ್ತೀವಿ. ದೇವಮೂಲದಲ್ಲಿ ವಾಸ್ತು ಪ್ರಕಾರ ದೇವಮೂಲ ಸಂಪ ಮಾಡಿಸ್ತೀವಿ. ದೇವಮೂಲದಲ್ಲಿ ದೊಡ್ಡ ಕೆರೆ ಇದೆ. ನಾವ್ ಯಾವಾಗಲೂ ಕುಬೇರನ ಮೂಲೆನ ಹೈಟ್ ಮಾಡ್ಕೊಳ್ತೀವಿ. ಕುಬೇರನ ಮೂಲೆಯಲ್ಲಿ ನೈಋತ್ಯದಲ್ಲಿ ಗುಟ್ಟೆ ಇದೆ, ಗಣಪತಿ ದೇವಸ್ಥಾನ ಇದೆ ಸೂರ್ಯಾಂಜನೇಯಗೆ. ಅಂದ್ರೆ ಈ ದಿಕ್ಕು ಪೂರ್ಣವಾಗಿ ಎತ್ತರ ಇದೆ, ಈ ದಿಕ್ಕು ಪೂರ್ಣವಾಗಿ ತಗ್ಗಿದೆ. ಅದೇ ರೀತಿಯಲ್ಲಿ ಪೂರ್ವ ತಗ್ಗಾಗಿರ್ಬೇಕು, ಪಶ್ಚಿಮ ಹತ್ರ ಇರಬೇಕು. ಅಂದ್ರೆ ಪಶ್ಚಿಮದಿಂದ ಪೂರ್ವಕ್ಕೆ ನೀರು ಹರಿಬೇಕು. ಅದೇ ರೀತಿ ದಕ್ಷಿಣ ಹತ್ರ ಇರಬೇಕು, ಉತ್ತರ ತಗ್ಗಿರ್ಬೇಕು. ಅಂದ್ರೆ ದಕ್ಷಿಣದಿಂದ ಉತ್ತರಕ್ಕೆ ನೀರು ಹರಿಬೇಕು. ಹೀಗಾಗಿ ಇಡೀ ಏರಿಯಾ ಅಂದ್ರೆ ನ್ಯಾಚುರಲ್ ಆಗಿ ವಾಸ್ತು ಇರೋದಕ್ಕೋಸ್ಕರ ಇಲ್ಲಿ ಏನೇ ಅರ್ಕೆ ಮಾಡ್ಕೊಂಡ್ರು ಕೂಡ ಎಲ್ಲ ಭಕ್ತರ ಎಲ್ಲ ಅರ್ಕೆಗಳು ಕೂಡ ಅತಿ ಶೀಘ್ರವಾಗಿ ಮತ್ತು ಅತಿ ಸುಲಭವಾಗಿ ನೆರವೇರ್ತಾ ಇರ್ತವೆ.
ಗುಟ್ಟೆ ಗಣೇಶನ ವಿಶೇಷ ಏನು ಸ್ವಾಮಿ? ಏನ್ ಹೆಚ್ಚಾಗಿ ಹೋಗ್ಬೇಕು ಅಂತ.
ಅಂದ್ರೆ ನಾವು ಆ ಹಿಂದೂಗಳು ನಾವು ಏನೇ ಕೆಲಸ ಮಾಡ್ಬೇಕಾದ್ರೂ ಕೂಡ ನಾವು ಗಣಪತಿಯನ್ನ ದರ್ಶನ ಮಾಡ್ತಕ್ಕಂಥದ್ದು, ಗಣಪತಿಯನ್ನ ಪೂಜೆ ಮಾಡ್ತಕ್ಕಂಥದ್ದು ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಇದೆ. ನಾವು ಮನೆಗಳಲ್ಲೂ ಕೂಡ ಏನೇ ಪೂಜೆ ಮಾಡ್ಬೇಕಾದ್ರೆ ಮನೆಗಳಲ್ಲಿ ಅಂದ್ರೆ ಗೋಮಯ ಸಗಣಿನಲ್ಲಿ ನಾವೇನ್ ಮಾಡ್ತೀವಿ ಅಂತಂದ್ರೆ ನಾವು ಪಿಳ್ಳರಾಯ ಅಂತ ಮಾಡ್ತಿರ್ತೀವಿ. ಆ ಪಿಳ್ಳರಾಯ ಏನ್ ಮಾಡ್ಬಿಟ್ಟು ಅದಕ್ಕೆ ಗರಿಕೆ ಅಥವಾ ಎಕ್ಕದವನ್ನ ಇಡ್ತೀವಿ. ಹೀಗಾಗಿ ಇದು ಮೊದಲಿನಿಂದಲೂ ನಡೆದು ಬಂದ ಸಂಪ್ರದಾಯ. ನಾವು ಗಣಪ ಗಣಪತಿಯನ್ನ ಫಸ್ಟ್ ದರ್ಶನ ಮಾಡ್ಕೊಂಡು ಆಮೇಲೆ ಸೂರ್ಯಾಂಜನೇಯ, ರಂಗನಾಥ ಸ್ವಾಮಿ, ಹರಿಹರೇಶ್ವರ, ಲಾಸ್ಟಿಗೆ ಕೊನೆಯಲ್ಲಿ ಹೋಗ್ಬೇಕಾದ್ರೆ ಚೌಡೇಶ್ವರಿ ದರ್ಶನ ಮಾಡ್ಕೊಂಡು ಹೋಗ್ತಾರೆ. ಯಾಕೆ ಅಂತಂದ್ರೆ ಶಿವ ಪಂಚಾಯತನ ಅಂತಂದ್ರೆ ಪಂಚ ಅಂದ್ರೆ ಐದು ಅಂತ, ಅಂದ್ರೆ ಶಿವ ಪಂಚಾಯತನ ಅಂತಂದ್ರೆ ಗಣಪ ಈ ಐದಕ್ಕೆ ಶಿವ ಪಂಚಾಯತನ ಅಂತಾರೆ. ಹೀಗಾಗಿ ಮೊದಲಿಗೆ ಗುಟ್ಟೆ ಗಣಪತಿ, ಆಮೇಲೆ ಸೂರ್ಯಾಂಜನೇಯ, ಆಮೇಲೆ ರಂಗನಾಥ ಸ್ವಾಮಿ, ಆಮೇಲೆ ಹರಿಹರೇಶ್ವರ ದರ್ಶನ ಮಾಡ್ಕೊಂಡು ಆಶ್ರಮದಲ್ಲಿ ಪ್ರಸಾದ ಮಾಡ್ಕೊಂಡು ಹೋಗ್ಬೇಕಾದ್ರೆ ಚೌಡೇಶ್ವರಿ ದರ್ಶನ ಮಾಡ್ಕೊಂಡು ಹೋಗ್ತಾರೆ.
ಈಗ ಈಗ ಹರಕೆಗಳು ಯಾವ್ಯಾವ ತರ ಹೊತ್ಕೊಂಬೋದು ಜನ, ಯಾವ ಯಾವ ತರ ಇದು ಮಾಡ್ತಾರೆ, ಅತಿ ಹೆಚ್ಚಾಗಿ ಏನ್ ಹರಕೆ ಮಾಡ್ತಾರೆ?
ಅತಿ ಹೆಚ್ಚಾಗಿ ಏನು ಹರಕೆ ಹೊತ್ಕೊಂಡ್ ಬರ್ತಾರೆ ಇಲ್ಲಿ?
ಯಾವ್ದಾದ್ರು ಕೂಡ ತುಂಬಾ ಕಷ್ಟ ಅಂತ ಬಂದು ಕಣ್ಣೀರ್ ಹಾಕಿ ಹೋಗುತ್ತೆ ನಿರಸನ ಏನೋ ನಿಮ್ ಕಣ್ಣೀರಿಗೆ ಮಾಡಿದ್ಯಾ?
ಹೌದು, ಸಾಕಷ್ಟು. ಯಾಕೆಂದ್ರೆ ಎಷ್ಟೋ ಜನಗಳಿಗೆ ಸಂತಾನ ಫಲನೇ ಆಗಿರ್ಲಿಲ್ಲ ಎಷ್ಟೋ ಜನಗಳಿಗೆ. ಇಲ್ಲಿ ನಮ್ಮ ಸ್ವಂತ ಊರಿನಲ್ಲಿ ಆ ತರ ಸಾಕಷ್ಟು ಕೇಸು. ಯಾಕೆಂದ್ರೆ ಅವರ ಇಡೀ ಒಂದು ಕುಟುಂಬದಲ್ಲೇನೆ ಯಾಕಂದ್ರೆ ಗಂಡು ಮಕ್ಳು ಇರ್ಲಿಲ್ಲ, ಅವರಿಗೆ ಗಂಡು ಮಕ್ಕಳಾಗಿದೆ ನಮ್ಮ ಸ್ವಂತ ಊರಿನಲ್ಲಿ. ಮತ್ತೆ ಅದೇ ರೀತಿಯಲ್ಲಿ ಇಲ್ಲೊಬ್ರು ಚಿಕ್ಕಣ್ಣ ಅಂತ ಬಿಟ್ಟು ಅಂತೇಳಿ ನಮ್ಮ ಎಲ್ಲ ಅಕ್ಕಪಕ್ಕದವು ಸಾಕಷ್ಟು ನೂರಾರು ಕಿಲೋಮೀಟರ್ ದೂರದಿಂದ ಬರ್ತಕ್ಕಂಥವ್ರು ಸಾಕಷ್ಟು ಇದ್ದಿದ್ದೆ. ಅವರಿಗೆ ಬೋರ್ವೆಲ್ ಹಾಕ್ಸಕ್ಕೆ ಅವರು ಏನಾಗ್ತಿದ್ರು ಅಂದ್ರೆ ಬೋರ್ವೆಲ್ ಹಾಕ್ಸಿ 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 ತುಂಬಾ ಫೇಲ್ ಆಗ್ಬಿಟ್ಟಿದ್ರು, ತುಂಬಾ ನೊಂದ್ಬಿಟ್ಟಿದ್ರು. ಅವ್ರಿಗೆ ಇಲ್ಲಿ ಅರ್ಕೆ ಮಾಡ್ಕೊಂಡು ಅವ್ರೇನ್ ಮಾಡಿದ್ರು, ಬೆಳಗಿನ ಜಾವಕ್ಕೆ ಎದ್ದು ಬಂದು ಅವರು ಬಾಗಿಲಿಗೆ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ರು. ಅವ್ರಿಗೆ ಅತಿ ಶಿ ಅದು ಏನಾಯ್ತು ಅಂತಂದ್ರೆ ಬರೀ ಮುನ್ನೂರ ಐವತ್ತು ಅಡಿಗೆ ನೀರು ಸಿಕ್ತು ಅವ್ರಿಗೆ. ಮತ್ತೆ ತಿರ್ಗಿ ಮೊನ್ನೆ ರೀಸೆಂಟ್ ಆಗಿ ಅವ್ರಿಗೆ ಏನಾಯ್ತು ಅಂತಂದ್ರೆ ಅವರು ಎಲ್ಲ ಅವ್ರ ಮಗನಿಗೆ ಮದುವೆ ಮಾಡ್ಲಿಕ್ಕೆ ತುಂಬಾ ಕಡೆ ಕಷ್ಟಪಟ್ಟು ಓಡಾಡ್ತಾ ಇದ್ರು, ಹತ್ರದಲ್ಲಿ ಅವ್ರಿಗೆ ಏನು ಸಿಕ್ತು. ಈಗ ಅದೇ ರೀತಿಯಲ್ಲಿ ಯಾಕಂದ್ರೆ ಬೆಂಗಳೂರಿಂದ ಒಬ್ರು ಆ ಸಾಕಷ್ಟು ಸಲ ಇಲ್ಲಿ ಬಂದಾಗ ಒಂದ್ ಸಲ ಬಂದ್ ಏನ್ ಮಾಡ್ಕೊಂಡ್ರು ಅಂತಂದ್ರೆ ಅವರು ಈ ಬೇರೆ ದೇಶದಲ್ಲಿ ಇದು ಪ್ಲೇಯರ್ ಆಗಿ ಇದ್ ಮಾಡ್ತಾ ಇದ್ರು. ಯಾಕಂದ್ರೆ ಆಟಕ್ಕೆ ಹೋಗಿ ಯಾಕಂದ್ರೆ ಅದ್ರ ವಿನ್ ಆಗಿದಾದ್ಮೇಲೆ ಅವ್ರು ತುಲಾಭಾರ ಕೂಡ ಮಾಡಿಸಿದ್ರು ಸಾಕಷ್ಟು ಇದರಲ್ಲಿ. ಇನ್ನೊಬ್ರು ನಮ್ಮ ಬೆಂಗಳೂರಿನಲ್ಲೊಬ್ರು ಜಗದೀಶ್ ಅಂತ ಬಿಟ್ಟು ಅಂತೇಳಿ ಒಬ್ರು ಇಂಜಿನಿಯರ್ ಇದ್ದಾರೆ. ಅವರು ಬಳ್ಳಾರಿ ಕಡೆಯವರು ಮೂಲತಃ, ಅವ್ರು ಬೆಂಗಳೂರಿನಲ್ಲಿ ಇದ್ದಾರೆ. ಅವರು ಇಲ್ಲಿ ಸಾಕಷ್ಟು ಸಲ ಒಂದು ಹದಿನೈದು ವರ್ಷದಿಂದ ಬರ್ತಾ ಇದ್ರು. ಅವರು ಅವರು ಬಂದ ಇಲ್ಲಿ ತುಂಬಾ ಚೆನ್ನಾಗಿ ಅವ್ರಿಗೆ ಸ್ವಾಮಿ ಕೊಟ್ಟಾದ್ಮೇಲೆ ಇಲ್ಲಿ ಸಾಕಷ್ಟು ಕೆಲಸಗಳನ್ನ ಅದು ಎಷ್ಟು ಹೇಳಕ್ಕಾಗಲ್ಲ ಅವರ ಇದನ್ನ ಎಲ್ಲ ಅಂತ ಭಕ್ತರಿದ್ರೆ ನಾವು ಯಾವ ರೀತಿನಲ್ಲಿ ಬೇಕಾದ್ರೂ ಅಭಿವೃದ್ಧಿ ಮಾಡ್ಬೋದು. ಯಾಕಂದ್ರೆ ವಾಲಂಟ್ರಿ ಆಗಿ ಅವ್ರು ಏನ್ ಮಾಡ್ತಿರ್ತಾರೆ ಅಂದ್ರೆ, ಸ್ವಾಮೀಜಿ ಆ ಕೆಲಸ ಮಾಡಿಸಿ ಈ ಕೆಲಸ ಮಾಡಿಸಿ ಅಂತ ಬಿಟ್ಟು ಅಂತೇಳಿ ಯಾವಾಗ್ಲೂ ಹಣ ಹಾಕ್ತಾನೆ ಇರ್ತಾರೆ. ಅವ್ರಿಗೇನು ಕೆಲಸ ಮಾಡಿಸ್ತಾ ಇರ್ಬೇಕು ಅಷ್ಟೇನೆ ಅವ್ರಿಗೆ.
ಈ ದೇವಸ್ಥಾನದಿಂದ ಇಷ್ಟು ಇಷ್ಟು ಹಣ ಅಂತ ಏನು ಮೀಸಲಿಟ್ಟಿಲ್ವಾ? ಇಷ್ಟು ಇಂತಕ್ಕಿದ್ದು ಈ ಸೇವೆ ಇಷ್ಟು ಅಂತ ಏನು ಈ ತರ ಇಲ್ಲ.
ಇಲ್ಲ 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 ಇಲ್ಲ, ಸೇವೆಗಳಿಗೆ ಯಾವುದಕ್ಕೂ ಕೂಡ ಏನು ಇದು ಮಾಡೋದಿಲ್ಲ. ಈಗ ನಮ್ಮಲ್ಲಿ ಯಾವುದೇ ಇದನ್ನ ಕೆಲಸಗಳನ್ನ ಇಚ್ಛಾನುಸಾರ ಶಕ್ತ್ಯಾನುಸಾರ ಅಂತ ಬಿಟ್ಟು ಅಂತೇಳಿ ಹೇಳ್ಬಿಟ್ಟಿದ್ವಿ.
ನಮ್ಮ ದೇವಸ್ಥಾನದ ಒಂದು ಸ್ಲೋಗನ್ ಏನಂತಂದ್ರೆ, ನಾವು ಯಾವುದೋ ರಸೀತಿ ಪುಸ್ತಕ ಇಟ್ಕೊಂಡು ಎಲ್ಲೂ ಹೋಗೋದಿಲ್ಲ, ಮತ್ತೆ ಎಲ್ಲೂ ಯಾರನ್ನೂ ಕೇಳೋದಿಲ್ಲ, ಏನೂ ಬೇಡೋದಿಲ್ಲ, ಏನು ಬೇಡ ಅನ್ನಲ್ಲ ಅಂತ ಬಿಟ್ಟಂತೇಳಿ. ಭಕ್ತರು ಇಚ್ಛೆಯಿಂದ ಏನ್ ಕೊಟ್ಟರು ನಾವು ಇಸ್ಕೊಳ್ತೀವಿ, ಭಕ್ತರನ್ನ ಏನೂ ಕೂಡ ನಾವು ಕೇಳಕ್ ಹೋಗಲ್ಲ. ಇವಾಗ ನೀವು ಕೊಡಿ ಅಂತ ಕೇಳಲ್ಲ.
ಪ್ರತಿದಿನ ಪೂಜೆ ಪುನಸ್ಕಾರ ನಡೆಯುತ್ತಾ ಇದೆ.
ಡೈಲಿ ಪೂಜೆ ಇರುತ್ತೆ, ಡೈಲಿ ಬೆಳಗಿನ ಸಂಜೆವರೆಗೂ ಇರುತ್ತದೆ. ಅದರಲ್ಲಿ ವಿಶೇಷವಾಗಿ ಮಂಗಳವಾರ, ಶನಿವಾರ, ಭಾನುವಾರ ಎಲ್ಲ ಗೌರ್ಮೆಂಟ್ ರಜಾ, ಎಲ್ಲ ಹಬ್ಬ, ಅಮಾವಾಸ್ಯೆ ಪೌರ್ಣಮಿ ದಿನ, ಕೃತಿಕಾ ನಕ್ಷತ್ರ, ಸೂರ್ಯ ಹುಟ್ಟಿದ ನಕ್ಷತ್ರ, ಮೂಲ ನಕ್ಷತ್ರ, ಆಂಜನೇಯ ಹುಟ್ಟಿದ ನಕ್ಷತ್ರ, ಇಷ್ಟು ದಿನ ಬೆಳಗ್ಗಿಂದ ಸಂಜೆವರೆಗೂ ಇರುತ್ತೆ, ಏಳುವರೆಯಿಂದ ಸಾಯಂಕಾಲ ಏಳುವರೆವರೆಗೂ. ಆದ್ರೆ ಬುಧವಾರ ಗುರುವಾರ ಸಾಮಾನ್ಯವಾಗಿ ಬೆಳಗ್ಗೆ ಮಾತ್ರ ಇರುತ್ತೆ. ಬುಧವಾರ ಗುರುವಾರನೂ ಕೂಡ ಇರುತ್ತೆ. ಯಾವಾಗ ಅಂತಂದ್ರೆ ಫುಲ್ ಡೇ ಇರುತ್ತೆ. ಯಾವಾಗ ಅಂತಂದ್ರೆ ಅಮಾವಾಸ್ಯೆ ಪೌರ್ಣಮಿ ಬಂದ್ರು, ಗೌರ್ಮೆಂಟ್ ರಜಾ ಬಂದ್ರು, ಹಬ್ಬಗಳು ಬಂದ್ರೆ ಪೂರ್ಣವಾಗಿರುತ್ತೆ.
ಇಲ್ಲಿ ಮುಖ್ಯವಾಗಿ ಪ್ರಸಾದ ವಿನಿಯೋಗ ಪ್ರತಿ ವರ್ಷನೂ ಮಾಡ್ತೀರಾ ಅಥವಾ ಪರ್ಟಿಕ್ಯುಲರ್ ಒಂದು ವಾರ ಒಂದು ವಾರ ಆಯ್ತಾ?
ಇಲ್ಲ ಇಲ್ಲ, ಪ್ರತಿದಿನವೂ ಪ್ರಸಾದ ಇರ್ತದೆ,
ಸರಿ,
ಇದಕ್ಕೆಲ್ಲ ಪ್ರಸಾದ ವಿನಿಯೋಗಕ್ಕೆಲ್ಲ ಹಣ ಹಣಕಾಸು ವ್ಯವಸ್ಥೆ ಅಥವಾ ದವಸ ಧಾನ್ಯ ಭಕ್ತಗಳ ಹರಿದು ಬರುತ್ತಾ?
ಪ್ರತಿದಿನವೂ ಇರ್ತದೆ ಪ್ರಸಾದ. ಹೌದು, ಖಂಡಿತ. ಯಾಕೆಂದ್ರೆ ನಮ್ಮಲ್ಲಿ ಯಾವುದು ಕೇಳಂಗೇ ಇಲ್ಲ. ನಮ್ಮಲ್ಲಿ ಅವರೇ ಅನ್ನದಾನಕ್ಕೆ ಅವರೇ ಅಕ್ಕಿ ಚೀಲಗಳನ್ನು, ಬೇಳೆ, ಬೆಲ್ಲ, ಎಣ್ಣೆ ಪ್ರತಿಯೊಂದು ಎಲ್ಲ ತಂದು ಕೊಡ್ತಿರ್ತಾರೆ, ಭಕ್ತರಿಗೆ ತಂದು ಕೊಡ್ತಿರ್ತಾರೆ.
ಈಗ ವರ್ಷದಲ್ಲಿ ವರ್ಷದಲ್ಲಿ ಯಾವ ಏನು ವಿಶೇಷ ಮಾಡ್ತೀರಾ ಅಂದ್ರೆ ಯಾವ್ದಾದ್ರು ಜಾತ್ರೆ?
ಹೌದು, ಪ್ರತಿ ವರ್ಷ ರಥಸಪ್ತಮಿ ದಿನ ಸೂರ್ಯಾಂಜನೇಯ ಸ್ವಾಮಿ ರಥೋತ್ಸವ ನಡೀತದೆ. ರಥ ಸಪ್ತಮಿ ಅಂತಂದ್ರೆ ಸೂರ್ಯ ಹುಟ್ಟಿದ ದಿನ. ಅದೇ ರೀತಿಯಲ್ಲಿ ರಂಗನಾಥ ಸ್ವಾಮಿದು ಪ್ರತಿ ವರ್ಷ ಶ್ರೀರಾಮನವಮಿ ಯಾವತ್ತು ಬರುತ್ತೆ ಅವತ್ತು ತೇರಾಗುತ್ತೆ. ಶ್ರೀರಾಮನವಮಿ ಹಬ್ಬದ ದಿವಸ ರಂಗನಾಥ ಸ್ವಾಮಿದು. ಅವತ್ತಿನ ಮಾರನೇ ದಿನ ಭೂತಪ್ಪ ಸ್ವಾಮಿ ಅಂತ ಐತೆ, ಅಲ್ಲಿ ನಾನ್ ವೆಜ್ ಊಟ ಮಾಡ್ಕೊಂಡ್ರೆ ಮಾಡ್ಕೊಂತಿರ್ತಾರೆ. ಅಂದ್ರೆ ಭಕ್ತರೆಲ್ಲ ಸೇರ್ಕೊಂಡು ಅವರೇ ಮಾಡ್ಕೊಂಡು ಅವರೇ ಮಾಡ್ಕೊಂಡಿದ್ದು ಇದು ಮಾಡ್ಕೊಂಡು ಹೋಗ್ತಾರೆ.
ಈಗ ಬೇರೆ ಬೇರೆ ಕಡೆಯಿಂದ ಭಕ್ತರಿಗೆ ಬರೋಕೆ, ಬೆಂಗಳೂರು ಕಡೆಯಿಂದ ಶಿರಾ, ತುಮಕೂರು ಈ ತರ ಬರೋರಿಗೆ ಆ, ಈ ರೂಟ್ ಯಾವ ತರ
ಹ್ಮ್
ಈಗ ತುಮಕೂರು ಕಡೆಯಿಂದ ಬರೋರಿಗೆ ಯಾವ ಮಾರ್ಗ ಬೆಸ್ಟ್?
ಇರುತ್ತೆ? ಬಹಳ ಬಹಳ ಕನ್ಫ್ಯೂಸ್ ಆಗ್ತಾ ಇದಾರೆ ಜನ.
ಹಾ ತುಮಕೂರು ಕಡೆಯಿಂದ ಬರೋ ಅಂತವ್ರು ದೇವರಾಜದುರ್ಗ ರೋಡಲ್ಲಿ ಬಂದ್ರೆ ಊರ್ಡಿಗೆರೆ ಕೋಳಾಲ ಸಿಗುತ್ತೆ. ಕೋಳಾಲ ಕ್ರಾಸ್ ಮೇಲಾಸಿ ಬಂದು ಇಲ್ಲಿ ಸೂರ್ಯಪುರವನ್ನು ತಲುಪೋದು.
ಮಧುಗಿರಿ ಕೊಡ್ತೀರಿ ಬರೋದು.
ಮತ್ತೆ ಪಾವಗಡ, ಮಧುಗಿರಿ, ಕೊರಟಗೆರೆ ಕಡೆಯಿಂದ ಬರೋರು ಗೊರವನಹಳ್ಳಿ ಲಕ್ಷ್ಮೀ ದೇವಸ್ಥಾನದ ಮೇಲಾಸಿ ಬಂದ್ರೆ ಕೋಳಾಲ ರೋಡಲ್ಲಿ ಬಂದ್ರೆ ಇಲ್ಲಿ ಆ ಸೂರ್ಯಪುರ ಸಿಗುತ್ತೆ. ಮತ್ತೆ ಅದೇ ರೀತಿಯಲ್ಲಿ ಈಗ ನಿಮಗೆ ಬೆಂಗಳೂರು ಕಡೆಯಿಂದ ಬರೋ ಅಂತವ್ರು ದಾಬಸ್ಪೇಟೆ, ತುಮಕೂರು ರೋಡಲ್ಲಿ ಬಂದ್ರೆ ದಾಬಸ್ಪೇಟೆ ಸಿಗುತ್ತೆ. ಅಲ್ಲಿ ಬಲಗಡೆ ತಗೊಂಡ್ರೆ ಮಧುಗಿರಿ ಕೊರಟಗೆರೆ ರೋಡಲ್ಲಿ ಬಂದ್ರೆ ಪಾವಗಡ ರೋಡಲ್ಲಿ, ಇಲ್ಲಿ ಊಡಿಗೆರೆಯಿಂದ ಬಲಗಡೆಗೆ ತಗೊಂಡ್ರೆ ಕೋಳಾಲ ಕ್ರಾಸ್ ಮೇಲಾಸಿ ಬಂದಿಲ್ಲಿ ತಲುಪೋದು.
ಎಷ್ಟು ವರ್ಷದಿಂದ ಈ ಪೂಜೆ ಮಾಡ್ಕೊಂಡ್ ಬರ್ತಾರಾ? ನಿಮ್ಮ ತಾತ ಮುತ್ತ ಪರಂಪರೆ ಏನಾದ್ರು ಬಂದಿದ್ಯಾ ಅಥವಾ ನಿಮ್ಮ ಭಕ್ತಿ ಇದ್ದಿದ್ದ?
ಹೌದು, ಇದಕ್ಕೆ ಮುಂಚೆ ನಮ್ಮ ತಂದೆಯವ್ರು ಮಾಡ್ತಾ ಇದ್ರು. ನಾವು ಮೂಲತಃ ಹೈಸ್ಕೂಲ್ ಮೇಷ್ಟ್ರು. ನಾವು ಅಲ್ಲಿ ಬೆಂಗಳೂರಿನಲ್ಲಿ ಇದ್ವಿ, ವಿಜಯನಗರದಲ್ಲಿ ಇದ್ವಿ, ಕಾಮಾಕ್ಷಿ ಪಾಳ್ಯಕ್ಕೂ ನಾಗರಬಾವಿಗೂ ಮಧ್ಯೆ ಅಲ್ಲಿ ಟೀಚರ್ ಆಗಿದ್ವಿ. ನಮ್ಮ ತಂದೆಯವರು ಎರಡ್ ಸಾವಿರದ ಹನ್ನೆರಡರಲ್ಲಿ ತೀರೋದ್ಮೇಲೆ ನಾವೇ ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ವಿ.
ಅಂದ್ರೆ ಮುಂಚೆಯಿಂದ ನೀವು ಪೂಜೆ ಮಾಡ್ಕೊಂಡು ಕೊನೆಯದಾಗಿ ಆಂಜನೇಯ ಸ್ವಾಮಿಗೆ ಜನ ಏನಕ್ಕೆ ಬರ್ಬೇಕು ಸ್ವಾಮಿ?
ಮುಂಚೆಯಿಂದಲೂ ನಾವೇ ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಅಥವಾ ಅವರೇ ಬರ್ಸ್ಕೊಂತಾರ ಅಥವಾ ಕರೆಸ್ಕೊಂತಾರ? ಏನು ಮೂಲ ಶಕ್ತಿ ಏನು ಅಂತ ಪರ್ಫೆಕ್ಟ್ ಆಗಿ
ಅಂದ್ರೆ ಮನುಷ್ಯನಿಗೆ ಎಲ್ರಿಗೂ ಆರೋಗ್ಯ ಬೇಕು.
ಯಾರಿಗಾರು ಆರೋಗ್ಯ, ಯಾಕಂದ್ರೆ ನಾ ಹೆಲ್ತ್ is wealth, ಆರೋಗ್ಯವೇ ಭಾಗ್ಯ ಅಂತ ಕೇಳಿದೀವಿ. ಆರೋಗ್ಯ ಎಲ್ರಿಗೂ ಬೇಕು, ಐಶ್ವರ್ಯನೂ ಬೇಕು, ಮತ್ತೆ ಆಯುಸ್ಸು ಬೇಕು. ಇದೆಲ್ಲ ಸಿಗಬೇಕು ಅಂತಂದ್ರೆ ನಮಗೆ ಸೂರ್ಯನಿಂದಲೇ. ಮತ್ತೆ ಎಲ್ಲ ನೆಗೆಟಿವ್ ಎನರ್ಜಿ ಹೋಗ್ಬೇಕು, ಋಣಾತ್ಮಕ ಶಕ್ತಿ ಹೋಗ್ಬೇಕು, ಕೆಟ್ಟದ್ದಿದು ಹೋಗ್ಬೇಕು ಅಂತಂದ್ರೆ ಆಂಜನೇಯ ಬೇಕು. ಹೀಗಾಗಿ ಅದು ಇರೋದ್ರಿಂದ, ಅಂದ್ರೆ ಸೂರ್ಯಾಂಜನೇಯ ಒಂದೇ ಕಡೆ ನೆಲೆಸಿರೋದ್ರಿಂದ ಪ್ರತಿಯೊಬ್ಬರಿಗೂ ಸಕ್ಸಸ್ ಬೇಕು, ಪ್ರತಿಯೊಬ್ಬರಿಗೂ ಜೀವನದಲ್ಲಿ ಜಯ ಬೇಕು, ಪ್ರತಿಯೊಬ್ಬರಿಗೂ ಆರೋಗ್ಯ ಬೇಕು. ಹಾಗಾಗಿ ಎಲ್ರಿಗೂ ಗೆಲುವು ಬೇಕು. ಆ ಗೆಲುವಿನ ಮಂತ್ರನೇ ಆದಿತ್ಯ ಹೃದಯ. ಹೀಗಾಗಿ ಯಾರು ಜೀವನದಲ್ಲಿ ಹನುಮಾನ್ ಚಾಲೀಸ ಓದ್ತಾರೆ ಅವ್ರಿಗೆ ಕೆಟ್ಟ ದೃಷ್ಟಿ ಬೀಳೋದಿಲ್ಲ, ಮಾಟ ಮಂತ್ರ ತಗೊಳ್ಳೋದಿಲ್ಲ ಅವ್ರಿಗೆ. ಹನುಮಾನ್ ಚಾಲೀಸ ಓದೋರ್ಗೆ. ಆದಿತ್ಯ ಹೃದಯ ಓದೋ ಓದಂತವ್ರಿಗೆ ಎಲ್ರಿಗೂ ಕೂಡ ಎಲ್ಲ ರೀತಿಯ ಗೆಲುವು ಸಿಗುತ್ತೆ, ಎಲ್ಲ ರೀತಿಯ ಜಯ ಸಿಗುತ್ತೆ. ಹಂಗಾಗಿ ಎಲ್ಲರೂ ಕೂಡ ಇಲ್ಲಿ ಬಂದೇ ಬರ್ತಿರ್ತಾರೆ. ವಾಲಂಟಿಯರ್ ಬಂದು ಮತ್ತೆ ಒಂದ್ಸಲ ಬಂದಂತವ್ರು ಪದೇ ಪದೇ ಬರ್ತಿರ್ತಾರೆ ಇಲ್ಲಿ.
ಈಗ ಅರಕೆ ಇನ್ನು ಹೊತ್ಕೊಂಡಿರ್ತಾರಲ್ಲ, ಯಾವ್ಯಾವ ತರ ಅರಕೆ ಹೊರ್ಬೋದು ಅಂತ ಪರ್ಟಿಕ್ಯುಲರ್
ಇಲ್ಲಿ ಯಾಕೆಂದ್ರೆ ಅವರ ಹುಟ್ಟಿದಬ್ಬಗಳ ದಿನ ಅನ್ನದಾನ ಮಾಡ್ತಿರ್ತಾರೆ, ತುಲಾಭಾರ ಮಾಡಿಸ್ತಿರ್ತಾರೆ, ಮುಡಿ ಕೊಡ್ತಿರ್ತಾರೆ, ಅಂದ್ರೆ ಹರಕೆಗಳ ಮುಡಿ ಮುಡಿಗಳನ್ನ ಕೊಡ್ತಾ ಇರ್ತಾರೆ. ಇಲ್ಲಿ ಸಾಕಷ್ಟು ಈ ಈ ರೀತಿಯಲ್ಲಿ ಅವ್ರು ಏನ್ ಬೇಕಾದ್ರೂ ಮಾಡಿಸ್ಕೋಬಹುದು. ಇಲ್ಲಿ ಯಾವ ಇದೇ ಅಂತ ಯಾವುದು ಇಲ್ಲಿ ನಿಗದಿತಿಲ್ಲ, ಏನ್ ಬೇಕಾದ್ರೂ ಮಾಡ್ಕೋಬಹುದು.
ಇದೆ ಅಂತ ಇದೆ ಇದೆ ಅಂತ ಏನಿಲ್ಲ, ಏನ್ ಬೇಕೋ ಸ್ವಾತಂತ್ರ್ಯ ಕೊಡ್ಬೋದು. ನಿಮ್ಮ ಹೆಸರು?
ಇಲ್ಲಿ ಹರಕೆ ಬರೀತಕ್ಕಂಥವ್ರು ನಲವತ್ತೆಂಟು ಸಲ ಸ್ವಾಮಿ ಹೆಸರು ಬರೀತಾರೆ. ಅಲ್ಲಿ ಹರಕೆ ಚೀಟಿಗಳಿದೆ, ಹರಕೆ ಚೀಟಿದಲ್ಲಿ ಬರೆದ್ಬಿಟ್ಟು ಹುಂಡಿಗೆ ಹಾಕ್ಬಿಟ್ಟು ಹೋಗಿರ್ತಾರೆ.
ಇವಾಗ ಸುಮಾರು ಜನ ಭಕ್ತರು ಬರ್ತಾರಲ್ಲ, ಅವ್ರಿಗೆ ಇಲ್ಲೇ ಇರಬೇಕು ಅಂತ ಅನ್ಸಿದ್ರೆ ಏನಾದ್ರು ಇದಿದೆಯಾ ಜಾಗ?
ವ್ಯವಸ್ಥೆ
ಹಾ, ವ್ಯವಸ್ಥೆ ಇದೆ, ಉಳ್ಕೊಂಡವ್ರಿಗೆ ವ್ಯವಸ್ಥೆ ಇದೆ, ಉಳ್ಕೊಂಡವ್ರಿಗೆ ಆಶ್ರಮದಲ್ಲಿ ವ್ಯವಸ್ಥೆ ಇದೆ. ಮತ್ತೆ ಸದಾಕಾಲ ಊಟದ ವ್ಯವಸ್ಥೆನೂ ಇರ್ತದೆ.
ಉಳ್ಕೊಳೋರ್ಗೆ ಏನು ಹಣಕಾಸು
ಇಲ್ಲ ಇಲ್ಲ ಇಲ್ಲ, ನಮ್ಮಲ್ಲಿ ಉಳ್ಕೊಂಡವ್ರಿಗೂ ಯಾವುದೇ ಚಾರ್ಜ್ ಅನ್ನು ಫಿಕ್ಸ್ ಮಾಡಿಲ್ಲ, ಏನು ಫಿಕ್ಸ್ ಮಾಡಿಲ್ಲ.
ಯಾವ ಒಂದು ಉಳ್ಕೊಳ ಇಲ್ಲ.
ಏನ್ ಕೊಟ್ರು ಇಲ್ಲ ಇಲ್ಲ ಇಲ್ಲ, ಏನ್ ಕೊಟ್ರು ಬೇಡ ಅನ್ನಲ್ಲ, ಉಳ್ಕೊಂಡವ್ರಿಗೂ ಅಷ್ಟೇ. ನೇನೆ ರಾತ್ರಿ ಹನ್ನೆರಡು ಗಂಟೆಯಲ್ಲಿ ಬಂದ್ರು ಊಟದ ವ್ಯವಸ್ಥೆ ಇರ್ತದೆ. ಅಂದ್ರೆ ಊಟ ಮುಗ್ದೋಗಿದ್ರೆ ಊಟ ಮಾಡಿರ್ತೀವಿ. ಯಾಕಂದ್ರೆ ಇಲ್ಲಿ ಹೋಟ್ಲುಗಳಿಲ್ಲ, ಯಾಕಂದ್ರೆ ಇದು ಇಂಟೀರಿಯರ್ ಪ್ಲೇಸ್ ಇದು. ಹಾಗಾಗಿ ಯಾರು ಕೂಡ ಅನ್ನ ಇಲ್ದಲೆ, ಯಾಕಂದ್ರೆ ಯಾರು ಉಪವಾಸ ಮಾಡಬಾರ್ದು. ಇದು ನಮ್ಮ ಆಶ್ರಮದ ಪದ್ಧ ನಿಯಮ ಇದು.
ನಿಮ್ಮ ಹೆಸರು?
ನಮ್ಮ ಹೆಸರು ರವೀಂದ್ರ ಕುಮಾರ್ ಅಂತ ಬಿಟ್ಟು ಅಂತೇಳಿ, ನಾವಿಲ್ಲಿ ಸೂರ್ಯಾಂಜನೇಯ ಸ್ವಾಮಿ ಅರ್ಚಕರು.